ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ, ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ, ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ. ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹಸ ಗೆಡಿಸಿಹರೆಂದು, ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹಸಗೆಡಿಸಿಹರೆಂದು, ಸಮತೆ ಸೈರಣೆಯಂಬ ಬೆಲಿಯ ನಿಕ್ಕಿ, ಸಮತೆ ಸೈರಣೆಯಂಬ ಬೆಲಿಯ ನಿಕ್ಕಿ, ಆವಾಗಳು ತೋಟದಲ್ಲಿ ಜಾಗರವಿದ್ದು, ಸಸಿಯ ಸಲಹಿದೆನು, ಸಸಿಯ ಸಲಹಿದೆನು ಕಾಣ ಗುಹೇಶ್ವರ, ಸಸಿಯ ಸಲಹಿದೆನು ಕಾಣ ಗುಹೇಶ್ವರ. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ, ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ. ತನುವ ತೋಟವ ಮಾಡಿ ಮನವ ಗುದ್ದಲಿ ಮಾಡಿ, ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ, ಅಗೆದು ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ. ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ. ತನುವ ತೋಟವ ಮಾಡಿ ಮನವ ಗುದ್ದಲಿ ಮಾಡಿ, ಸುಷುಮ್ನ ನಾಳದಿಂದ ಉದಕವ ತಿದ್ದಿ, ಬಸವಗಳೈವರು ಹಸಗೆಡಿ ಸಿಹರೆಂದು. ಸುಷುಮ್ನ ನಾಳದಿಂದ ಉದಕವ ತಿದ್ದಿ, ಬಸವಗಳೈವರು ಹಸಗೆಡಿಸಿಹರೆಂದು. ಸಮತೆ ಸೈರಣೆಯ ಬೇಲಿಯ ನಿಕ್ಕಿ, ಆವಾಗಳು ತೋಟದಲ್ಲಿ ಜಾಗರವಿದ್ದು, ಸಸಿಯ ಸಲಹಿದೆನು, ಸಸಿಯ ಸಲಹಿದೆನು ಕಾಣ ಗುಹೇಶ್ವರ, ಸಸಿಯ ಸಲಹಿದೆನು ಕಾಣ ಗುಹೇಶ್ವರ.
ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ. ತನುವ ತೋಂಟವ ಮಾಡಿ, ತನುವ ತೋಂಟವ ಮಾಡಿ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ. ಇದು ಅಲ್ಲಮ ಪ್ರಭುದೇವರ ಅತ್ಯಂತ ಪ್ರಸಿದ್ಧವಾದ ವಚನ. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದನಯ್ಯ ಭ್ರಾಂತಿಯ ಬೇರ. ಗೊಗ್ಗಯ್ಯ ಅನ್ನುವಂಥ ಒಬ್ಬ ರೈತ, ಅವನು ಬಹಳ ಚೆನ್ನಾಗಿ ಕೃಷಿ ಮಾಡ್ತಿರ್ತಾನೆ. ಕೃಷಿ ಮಾಡ್ತಾ ಇರುವಾಗ ಅವನು ಅಧ್ಯಾತ್ಮ ಸಾಧಕ ಆಗಿದ್ದ. ಬರೇ ಬಹಿರಂಗದ ಕೃಷಿ ಮಾಡಿ ಉಂಡು ಹುಟ್ಟು ಸತ್ತು ಹೋಗೋದಕ್ಕೆ ಬಂದವನಲ್ಲ. ಆದರೆ ಅವನಿಗೊಂದು ಭಾವನೆ ಏನಿತ್ತು ಅಂದ್ರೆ, ಇಲ್ಲಿ ಚೆನ್ನಾಗಿ ಬೆಳೆ ಬೆಳೆಯೋದು, ದಾಸೋಹ ಮಾಡೋದು, ಕಡೆಗೆ ಕೈಲಾಸಕ್ಕೆ ಹೋಗೋದು ಅಂತ ಭಾವನೆ ಇತ್ತು. ಇರ್ತದೆ ಕೆಲವರಿಗೆ. ಆಗಿನ ಕಾಲದಲ್ಲಂತೂ ಜಾಸ್ತಿನೇ ಇತ್ತು. ಕೈಲಾಸ ಅನ್ನುವಂಥದ್ದೊಂದು ಪ್ರದೇಶ ಇದೆ, ಅಲ್ಲಿ ಶಿವ ಪಾರ್ವತಿ ಗಣಗಳು ಅವರು ಇವರೆಲ್ಲ ಇರ್ತಾರೆ. ಅಲ್ಲಿಗೆ ನಾವು ಹೋಗ್ಬಿಟ್ರೆ ಪರಮಾನಂದ, ಪರಮ ಸುಖ. ಅಲ್ಲಿ ಹಸಿವಿಲ್ಲ, ತೃಷ ಇಲ್ಲ, ನಿದ್ರೆ ಇಲ್ಲ, ರೋಗ ಇಲ್ಲ, ರುಜಿನ ಇಲ್ಲ, ಏನೂ ಇಲ್ಲ ಅಂತ ಕೈಲಾಸ ಹೋಗ್ಬೇಕು ಅಂತ ಅವನು ಕೃಷಿ ಮಾಡ್ತಾ ಇದ್ದ. ಪ್ರಭುದೇವರು ಅನ್ವಿಷಯನವರಿಂದ ಲಿಂಗ ಪಡ್ಕೊಂಡು ಸಂಚಾರಿಗಳಾಗಿ ಬರ್ತಾ ಇರ್ಬೇಕಾದ್ರೆ ಅವನು ಎದುರಿಗೆ ಸಿಕ್ತು. ತೋಟ ಬಹಳ ಚೆನ್ನಾಗಿತ್ತು. ಪ್ರಭುದೇವರ ದಿವ್ಯ ದೃಷ್ಟಿಗೆ ಗೊಗ್ಗಯ್ಯನ ಆಧ್ಯಾತ್ಮಿಕ ಶಕ್ತಿ, ಭಕ್ತಿ ಗೊತ್ತಾಯ್ತು. ಆದ್ರೆ ಅವನಲ್ಲಿರುವ ತಪ್ಪು ಕಲ್ಪನೆ ಕೂಡ ಗೊತ್ತಾಯ್ತು. ಆವಾಗ ತೋಟದೊಳಗಡೆ ಹೋಗ್ತಾರೆ. ಹೋಗಿ ಶರಣಾರ್ಥಿ ಹೇಳ್ತಾನೆ, ಹೌದಪ್ಪ, ನಾನು ನಿನಗೂ ಶರಣಾರ್ಥಿ, ಬಾ ಕರೀತಾನೆ. ಯಾರು ನೀನು? ನಾವು ಒಂದು ಕಡೆ ಇರೋರಲ್ಲಪ್ಪ, ಹಿಂಗೆ ಭಿಕ್ಷೆ ಬೇಡ್ತಾ ಅಡ್ಡಾಡ್ತಿರ್ತೀವಿ, ಜಂಗಮರು ನಾವು. ಆಗ ಅವನಂತ, ನಂಗೆಲ್ಲ ಭಿಕ್ಷೆ ಬೇಡಬಾರ್ದು ಅಂತ. ನಾವು ನೀನು ಕೃಷಿ ಮಾಡಬೇಕು ನನ್ನ ಹಾಗೆ, ನೋಡು ನಾನು ಕೃಷಿ ಮಾಡ್ತಾ ಇದ್ದೀನಿ. ಆವಾಗ ಪ್ರಭುದೇವರು ಹೇಳ್ತಾರೆ, ನಾನು ಕೃಷಿ ಮಾಡ್ತಾ ಇದ್ದೀನಪ್ಪ ಅಂತ. ಬರೀ ನೀನು ಒಬ್ಬನೇ ಕೃಷಿ ಮಾಡ್ತಾ ಇಲ್ಲ, ನಾನು ಕೃಷಿ ಮಾಡ್ತಾ ಇದ್ದೀನಿ. ಏನ್ ಕೃಷಿ ಮಾಡ್ತಾ ಇದ್ದೀಯಾ? ಸಿಕ್ಕಲ್ಲಿ ಬೇಡ್ಕೊಂತ ಹೋಗ್ತೀನಿ ಅಂತ ಹೇಳ್ತಾ ಇದೀಯಾ, ಕೃಷಿ ಹೆಂಗಪ್ಪ ಮಾಡ್ತೀಯಾ? ಆವಾಗ ಈ ವಚನ ಹೇಳ್ತಾರೆ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದನಯ್ಯ ಭ್ರಾಂತಿಯ ಭೇದ. ಅಂದ್ರೆ ತನು ಅಂತಕ್ಕಂಥದ್ದು ತೋಟ ಮಾಡಬೇಕು. ಮೊದಲು ತೋಟ ಇರಲ್ಲ ಇದು, ಅರ್ಥ ಆಯ್ತಲ್ಲ? ಅಂದ್ರೆ ಈ ಜೀವಾತ್ಮ ಅನ್ನುವಂಥವನು ಅನೇಕ ಜನ್ಮಗಳನ್ನ ಸಾಗಿ ಬರುವಾಗ ಎಷ್ಟೋ ಜನ್ಮಗಳಲ್ಲಿ ಪ್ರಾಣಿಯಾಗಿ, ಪಕ್ಷಿಯಾಗಿ, ಸಕಲ ಜೀವರಾಶಿಯಾಗಿ ಕಡೆಗೆ ಮಾನವ ಜನ್ಮಕ್ಕೆ ಬಂದಿರ್ತಾನೆ. ಮಾನವ ಜನ್ಮಕ್ಕೆ ಬಂದ್ಮೇಲೂ ಕೂಡ ಎಷ್ಟೋ ಜನ್ಮಗಳು ಕಾಡು ಮನುಷ್ಯನಾಗಿ, ಎಷ್ಟೋ ಜನ್ಮಗಳು ಭೋಗಜೀವಿಯಾಗಿ, ಎಷ್ಟೋ ಜನ್ಮಗಳು ಜಗಳಗಂಟನಾಗಿ, ಕಾಮುಕನಾಗಿ, ವಿಷಯಾಸಕ್ತನಾಗಿ, ಅಹಂಕಾರಿಯಾಗಿ ಕಾಲ ಕಳೆದಿರ್ತಾನೆ. ಅದರಲ್ಲೆಲ್ಲ ಪೆಟ್ಟು ತಿಂದು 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 ಇವ ಒಂದು ಜನ್ಮದಲ್ಲಿ ಒಂದು ಗುಣ ಬಿಡೋದು, ಒಂದು ಜನ್ಮದಲ್ಲಿ ಒಂದು ಗುಣ ಬಿಡೋದು, ಸುಧಾರಣೆ ಮಾಡ್ಕೊಂತ ಮಾಡ್ಕೊಂತ ಬಂದಿರ್ತೇವೆ. ಕಡೆಗೆ ಗುರುದೀಕ್ಷೆ ಎನ್ನುವಂತಹದ್ದು ಪುಣ್ಯ, ಜನ್ಮ ಜನ್ಮಾಂತರಗಳ ಪುಣ್ಯದ ಫಲದಿಂದ ಗುರುದೀಕ್ಷೆ, ಗುರುವಿನ ಉಪದೇಶ ಅನ್ನುವಂಥದ್ದು ಪ್ರಾಪ್ತಿಯಾಗುತ್ತೆ. ಅದೇ ನಾನು ನಿಮಗೆ ಮತ್ತೆ ಮತ್ತೆ ಹೇಳೋದು, ನೀವು ಉಪವಾಸಕ್ಕೇನು ಬಂದಿದ್ದೀರಾ ಇದನ್ನ ಹಗುರವಾಗಿ ಭಾವಿಸ್ಬೇಡಿ, ಹಗುರವಾಗಿ ಭಾವಿಸ್ಬೇಡಿ. ಏನೋ ಎಲ್ಲ ಕಡೆ ಹೋದಂಗೆ ಹಾಸ್ಪಿಟ್ಲಿಗೆ ಹೋಗೋದ್ರ ಬದಲು ಇಲ್ಲಿಗೆ ಬಂದಿದ್ದೀವಿ ಅಂತ ಭಾವಿಸಿ, ಇಲ್ಲೇನೋ ಮತ್ತಿಲ್ಲಿ 10 ದಿವಸ ಸೇರ್ಕೊಂಡಿದ್ದೀವಿ, ಹಣ ಕಟ್ಬಿಟ್ಟಿದ್ದೀವಿ, ಹೆಂಗೋ ಮುಗಿಸಿ ಹೋಗ್ಬಿಡೋಣ ಅಂತ ಯಾರು ಅನ್ಕೋಬೇಡಿ. ಇಲ್ಲಿ ನೀವು ಬಂದಿರೋದು ಜನ್ಮ ಜನ್ಮಾಂತರಗಳ ಪುಣ್ಯದ ಫಲದಿಂದ. ಈಗಿನ ಕಾಲದ ದೊಡ್ಡ ದುರಂತ ಏನಿದೆ, ಔಷಧಿ ಮಾತ್ರೆಗಳು, ಆಪರೇಷನ್, ICUಗಳು ಏನೂ ಇರಲಾರ್ದೇನೆ ಎಂಥ ಕಾಯಿಲೆಯನ್ನಾದರೂ ಗುಣಪಡಿಸಿಕೊಂಡು ಅಥವಾ ಹತೋಟಿಯಲ್ಲಿಟ್ಕೊಂಡು ನಮ್ಮ ಆತ್ಮಶಕ್ತಿಯನ್ನು ಜಾಗೃತ ಮಾಡಿಕೊಂಡು ಆನಂದವಾಗಿ ಬದುಕುವ ಉದ್ದೇಶದಿಂದ ನಿಮಗೆ ಇಲ್ಲಿ ಬಂದಿದ್ದೀರಾ. ನಮ್ಮ ಈ ಶ್ರೀ ಗುರು ಬಸವ ಮಹಾಮನಿಯ ಮುಖ್ಯ ಗುರಿನೂ ಅದೇನೆ. ನಿಮಗೆ ಸುಮ್ಮನೆ ಏನೋ ಒಂದಿಷ್ಟು ಮಸಾಜು ಗಿಸಾಜು ಮಾಡಿಸಿ ಮಸ್ತ್ ಮಸ್ತ್ 5 ಸ್ಟಾರ್ ಹೋಟೆಲ್ ಥರ ನಿಮಗೆ ಆರಾಮಾಗಿ ಇಟ್ಟು ಕಳಿಸೋದಕ್ಕೆ ಬೇಕಾದಷ್ಟು ಕೇಂದ್ರಗಳಿದ್ದಾವೆ. ಇಲ್ಲಿ ನೀವು ಬಂದಿರೋದು ಅದಕ್ಕಲ್ಲ.
ಇಲ್ಲಿ ನೀವು ಬಂದಿರೋದು 2 ಹೊತ್ತು ಕ್ಲಾಸು, 2 ಹೊತ್ತು ಪ್ರಾರ್ಥನೆ, ಚಿಂತನ ಮಾಡೋ ಉದ್ದೇಶ ಕೇವಲ ನಿಮಗೆ ಸಮಯ ಕಳಿಸೋದಕ್ಕಲ್ಲ, ಅದು ನಿಮ್ಮ ಆತ್ಮದ ಜಾಗೃತಿಯನ್ನು ಮಾಡಿಕೊಳ್ಳೋದಕ್ಕೆ ಒಂದು ಅವಕಾಶ ಮತ್ತು ತನು ಕೊಡ್ತಕ್ಕಂಥ ಕ್ಲೇಶೆಯನ್ನು, ಕಷ್ಟವನ್ನು ಗೆದ್ದು ಈ ತನುವನ್ನು ಪ್ರಸಾದಕಾಯವನ್ನಾಗಿ ಮಾಡಿಕೊಳ್ಳುವ ಒಂದು ಕಲೆ ಕಲಿಯೋದಕ್ಕಾಗಿ ನೀವು ಬಂದಿರತಕ್ಕಂಥದ್ದು. ಅದನ್ನು ಚೆನ್ನಾಗಿ ಲಕ್ಷ್ಯದಲ್ಲಿಟ್ಕೊಳ್ಳಿ. ಅದನ್ನೇ ಪ್ರಭುದೇವರು ಮಾಡಿದ್ರು. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದೆಪ್ಪ ಈ ತೋಂಟ ಅಂದ್ರೆ ಮೊದಲು ಈ ಶರೀರ ಹುಟ್ಟು ಗುಣಗಳನ್ನಂತ ಮೃಗಗಳ ರೀತಿಯಲ್ಲಿ ಬದುಕ್ತಾ ಇರುತ್ತೆ. ಅರಿಷಡ್ ವರ್ಗಗಳನ್ನು ಹುಲಿಗಳು, ಅಷ್ಟಮದಗಳು ಅನ್ನುವಂಥ ಆನೆಗಳು, ಸಪ್ತ ವ್ಯಸನಗಳು ಅನ್ನುವಂಥ ನರಿಗಳು, ಪಂಚಕ್ಲೇಶಗಳು ಅನ್ನುವಂಥ ಕರಡಿಗಳು, ಇವೆಲ್ಲ ಇರ್ತಕ್ಕಂಥ ಕಾಡು ಈ ಶರೀರ. ಇದನ್ನ ಸರಿಯಾಗಿ ಕರಗಿಸಿ, ಅಂದ್ರೆ ಏನು ಹುಟ್ಟುಗುಣಗಳಿದಾವ, ಹುಟ್ಟುಗುಣ ಸುಟ್ಟರು ಹೋಗಲ್ಲ, ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ, ಸುಟ್ಟರೆ ಹೋಗೋದಿಲ್ಲ, ಆದ್ರೆ ಸಂಸ್ಕಾರ ಕೊಟ್ಟರೆ ಅವು ಬದಲಾವಣೆ ಆಗ್ತವೆ. ಇದನ್ನ ಅರ್ಥ ಮಾಡ್ಕೋಬೇಕು. ಸುಡೋದು ಬೇರೆ, ಸಂಸ್ಕಾರ ಕೊಡೋದು ಬೇರೆ. ಈ ತಪಸ್ವಿಗಳು ಅಂತ ಏನಿರ್ತಾರಲ್ಲ, ಅವ್ರ ಹುಟ್ಟುಗುಣಗಳನ್ನು ಸುಡ್ತಾರ. ಅವ್ರು ಜೀವನ ಪರ್ಯಂತ ಒಂಟಿಗಾಲಲ್ಲಿ ನಿಲ್ಲೋದು, ಜೀವನ ಪರ್ಯಂತ ಕೈ ಎತ್ತಿ ಕೈ ಎತ್ತಿ ಹಿಡ್ಕೊಂಡ್ಬಿಡೋದು, ಕೈ ಸತ್ತೆ ಹೋಗಿರುತ್ತಂತ ಕೆಲವು ಮೈಂಗೆ ಪಂಚಾಗ್ನಿ ಮಧ್ಯದಲ್ಲಿ ಕೂತು ತಪಸ್ಸು ಮಾಡೋದು, ಇವೆಲ್ಲ ಹುಟ್ಟುಗುಣಗಳನ್ನು ಸುಡೋದಕ್ಕೆ ಪ್ರಯತ್ನ ಮಾಡೋದು. ಆದ್ರೆ ಶರಣರು ಹುಟ್ಟುಗುಣಗಳನ್ನು ಸುಡೋದಕ್ಕೆ ಹೋಗ್ಲಿಲ್ಲ. ಇಂದ್ರಿಯಗಳ ಕೊಂದ ಪಾಪ ಗುಹೇಶ್ವರ ಲಿಂಗವ ತಾಗಿತ್ತು ಅಂತಾರೆ ಪ್ರಭುದೇವರು. ಕೊಲ್ಲಕ್ಕೆ ಹೋಗ್ಬೇಡ್ರಪ್ಪ ಇಂದ್ರಿಯಗಳನ್ನ, ಅವುಗಳನ್ನ ಸಬ್ಲಿಮೇಷನ್ ಮಾಡಿ, ಉದಾತ್ತೀಕರಣ ಮಾಡಿ ಅಂತ ಹೇಳಿಕೊಟ್ರು ಶರಣರು. ಈಗ ನಿಮ್ಮನ್ನ ಬೈದು ತಿದ್ದಿದ್ರೆ ನೀವು ಬೇಗ ಬದಲಾವಣೆ ಆಗಲ್ಲ. ಪ್ರೀತಿಯಿಂದ ತಿದ್ದಿದ್ರೆ, ನಿಮಗೆ ಮನಸ್ಸು ಪರಿವರ್ತನೆ ಆಗೋ ಹಾಗೆ ನಾವು ನಡ್ಕೊಂಡ್ರೆ ನೀವು ಬೇಗ ಬದಲಾವಣೆ ಆಗ್ತೀರ. ಆದ್ರಿಂದ ಈ ಇಂದ್ರಿಯಗಳನ್ನು ಅಷ್ಟೇ, ತನುಗುಣಗಳನ್ನು ಅಷ್ಟೇ, ಅವುಗಳ ಜೊತೆ ಹೋರಾಟಕ್ಕೆ ಇಳಿಲಾರದೆ ಅವುಗಳನ್ನು ಅರ್ಥ ಮಾಡಿಕೊಂಡು ನಿಧಾನವಾಗಿ ನಿಧಾನವಾಗಿ ಸಂಸ್ಕಾರ ಕೊಡ್ತಾ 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 ಸತ್ಸಂಗ, ಕಾಯಕ, ಶಿವಾನುಭವ ಗೋಷ್ಠಿ ಇದನ್ನೆಲ್ಲ ಮಾಡ್ತಾ ಮಾಡ್ತಾ ಬಂದ್ರೆ ಒಂದೇ ಜನ್ಮದಲ್ಲಿ ಗೊತ್ತಿಲ್ಲದ ಹಾಗೆ ಬದಲಾವಣೆ ಆಗ್ಬಿಡ್ತೀವಿ. ತಪಸ್ವಿ ಹತ್ತತ್ತು ಜನ್ಮ ಸಾಧಿಸಬೇಕಾದದ್ದನ್ನ ನೀವು 10 ವರ್ಷಗಳಲ್ಲಿ, 12 ವರ್ಷಗಳಲ್ಲಿ, 20 ವರ್ಷಗಳಲ್ಲಿ, 25 ವರ್ಷಗಳಲ್ಲಿ ಖಂಡಿತ ಸಾಧಿಸಬಹುದು.
ಮೊದಲು ನಮ್ಮ ವಿಧಿ ಏನಿದೆ, ಪರಮಾತ್ಮ ನಮ್ಮನ್ನು ಏನಕ್ಕೋಸ್ಕರ ಹುಟ್ಟಿಸಿದ್ದಾನೆ, ನಮ್ಮಲ್ಲಿರ್ತಕ್ಕಂಥ ದೌರ್ಬಲ್ಯಗಳೇನು, ನಮ್ಮಲ್ಲಿರ್ತಕ್ಕಂಥ ಸಬಲತೆಗಳೇನು, ಅವುಗಳನ್ನು ಅರ್ಥ ಮಾಡ್ಕೊಳ್ಳೋದು, ದೌರ್ಬಲ್ಯಗಳನ್ನು ಸಬಲತೆಗಳನ್ನಾಗಿ ಹೇಗೆ ಪರಿವರ್ತನೆ ಮಾಡೋದು, ಸಬಲತೆಗಳನ್ನು ಪ್ರಸಾದೀಕರಣ ಮಾಡೋದು ಹೇಗೆ, ಜೊತೆಗೆ ಅಹಂಕಾರ ಬರಲಾರ್ದಾಗ ಹೇಗೆ ನೋಡ್ಕೊಳ್ಳೋದು, ಈ ರೀತಿ ಚಿಂತನೆ ಮಾಡ್ತಾ ಹೋಗ್ರಿ. ನೀವು ಲಿಂಗ ಕಟ್ಟದಿದ್ರೂ ಪರವಾಗಿಲ್ಲ, ವಿಭೂತಿ ಹಚ್ಚಿದ್ರೂ ಪರವಾಗಿಲ್ಲ, ಗೊತ್ತಾಯ್ತಲ್ವಾ? ಲಿಂಗ ಕಟ್ಟಬೇಕು, ವಿಭೂತಿ ಹಚ್ಚಬೇಕು, ರುದ್ರಾಕ್ಷಿ ಧರಿಸ್ಬೇಕು, ಅಷ್ಟಾವರಣ ಧರಿಸ್ಬೇಕು, ಸರಿ. ಇಲ್ಲಿ ಎಲ್ಲರೂ ಲಿಂಗಾಯತರೇ ಏನಿಲ್ಲ, ಮತ್ತು ಲಿಂಗಾಯತರಿಗೆ ಜಾತಿ ಕುಲ ಗೋತ್ರ ಇರಲಿಲ್ಲ, ಬಹಳ ದಿವಸಗಳಿರಲಿಲ್ಲ, ಎಲ್ಲ ಒಂದೇ ಆಗಿತ್ತು. ಅದ್ರ ಮಧ್ಯೆ ಎಲ್ಲೋ ಲಿಂಕ್ ತಪ್ಪಿತು, ಜಾತಿಗಳಾಗ್ಬಿಟ್ಟು ಯಾವುದನ್ನ ಬಸವಣ್ಣವರು ಈ ಹೊಡೆದಾಕಿ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ರು, ಅದೇ ಧರ್ಮದಲ್ಲಿ 63 ನೂರಾರು ಜಾತಿಗಳು ಆಗೋಗ್ಬಿಟ್ಟಿದ್ದಾವೆ. ಅದಕ್ಕೆ ಲಿಂಗ ಕಟ್ಟೋದು ಪ್ರೀತಿಯಿಂದ ಹೃದಯಪೂರ್ವಕವಾಗಿ ಆದರೆ ಬಹಳ ಒಳ್ಳೇದು. ಆಗಲಿಲ್ವಾ ತೊಂದರೆ ಇಲ್ಲ. ನೀವು ಅವರ ಶರಣರು ನೀಡಿದಂಥ ವಚನ ಸಾಹಿತ್ಯ ಎಲ್ಲರ ಕೈಗೂ ಸಿಕ್ಕಿದೆ, ಇವಾಗ ಎಲ್ಲರ ಕೈಗೂ ಸಿಕ್ಕಿದೆ. ವಚನ ಹೃದಯ ಅನ್ನುವಂಥ ಒಂದು ಪುಸ್ತಕ ಬರೆದಿದ್ದೀನಿ, ನೀವು ಅರ್ಧ ರೇಟ್ಗೆ ಕೊಡ್ತಾ ಇದ್ದೀವಿ ಅದನ್ನು. ಅದು 600 ರೂಪಾಯಿ ಇದೆ, 300 ರೂಪಾಯಿಗೆ ಕೊಡ್ತಾರೆ. ನಿಮಗೆ ಐಚ್ಛಿಕ ಬಿಟ್ಟಿದ್ದೀವಿ ಅದನ್ನು, ನಿಮಗೆ ಇಚ್ಛೆ ಪಟ್ಟು ತಗೊಳ್ಬೇಕು ನೀವು ಅಂತ ಹೇಳಿ. ನಾವು ಅದನ್ನು ಅಂದರೆ ನಿಮಗೆ ಅಡ್ಮಿಷನ್ ಮಾಡ್ಕೊಳ್ಳುವಾಗ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ 3-4 ಪುಸ್ತಕ ಕೊಡ್ತಾರೆ. ಈ ವಚನ ಹೃದಯ ಪುಸ್ತಕ, ಕೆಲವು ಇನ್ನೂ ಬೇರೆ ಬೇರೆ ಪುಸ್ತಕಗಳನ್ನು ನೀವೇ ಇಷ್ಟಪಟ್ಟು ತಗೊಳ್ಬೇಕು ಅನ್ನೋ ಕಾರಣ ಬಿಟ್ಟಿದ್ದೀವಿ. ಹೀಗೆ ಈ ಶರೀರವನ್ನು ಚೆನ್ನಾಗಿ ಬಳಸ್ಕೊಂಡ್ರೆ ತೋಟ ಆಗತ್ತೆ. ಇದು ತೋಟ ಅಂದರೆ ಒಂದು ಕ್ರಮ ಇರ್ತದೆ. ತೋಟ ಕಾಡಲ್ಲಿ ಕ್ರಮ ಇರಲ್ಲ, ಹೇಗೆ ಬೇಕು ಹಾಗೆ ಬೆಳೆದಿರ್ತದೆ. ತೋಟದಲ್ಲಿ ಕ್ರಮ ಇರುತ್ತೆ. ಒಂದು ಬೇಕಾದದ್ದನ್ನಷ್ಟೇ ಬೆಳಿತೀವಿ ತೋಟದಲ್ಲಿ, ತಿಳ್ಕೊಳ್ಳಿ. ಕಾಡಲ್ಲಿ ಅದು ಇದು ಬೇಕಾದ್ದು ಬೇಡವಾದ್ದು, ವಿಷಕಾರಿಯಾದ ಸಸ್ಯಗಳು, ಅಮೃತ ಸಸ್ಯಗಳು ಎಲ್ಲವೂ ಬೆಳೆದಿರ್ತವೆ ಕಾಡಲ್ಲಿ. ಆದರೆ ಈ ತೋಟದಲ್ಲಿ ನಮ್ಗೆ ಯಾವ ಬೇಕು, ನಮ್ಗೆ ಯಾವ ಉಪಯೋಗ ಇದೆ ಅವನ್ನು ಸಾಲಾಗಿ ಕ್ರಮಬದ್ಧವಾಗಿ ಹಾಕಿರ್ತೀವಿ. ಹಾಗೆ ಈ ತನುವನ್ನು ತೋಟ ಮಾಡೋದು ಅಂದರೆ ಬೇಕಾದಂತಹ ಗುಣಗಳು, ದೈವಿ ಗುಣಗಳನ್ನು ನಮ್ಮ ಗುರು ತೋರಿಸ್ಕೊಟ್ಟಂತಹ, ಸ್ನೇಹಿತರು ತೋರಿಸಿಕೊಟ್ಟಂತಹ ದೈವಿ ಗುಣಗಳನ್ನು ಅಳವಡಿಸ್ಕೊಂಡು ಅವುಗಳನ್ನು ನಾವು ಪರಿವರ್ತನೆ ಸಂಗ್ರಹ ಮಾಡ್ತಾ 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 ಹೋಗಬೇಕು. ಜೀವನದಲ್ಲಿ ಒಂದು ಕ್ರಮ ಬರಬೇಕು. 8 ಗಂಟೆಗೆ ಹೇಳೋದು ಕಾಡು ಗುಣ, 5 ಗಂಟೆಗೆ ಹೇಳೋದು ತೋಟದ ಗುಣ, ಗೊತ್ತಾಯ್ತಲ್ವಾ? ಅದಕ್ಕೆ ಒಡೆದು ಸಂಸಾರದ ಹೆಂಟೆಯ ಅಗೆದು ಕಳೆದನೆಯ ಭ್ರಾಂತಿಯ ಬೇರ. ತನುವ ತೋಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದನೆಯ ಭ್ರಾಂತಿಯ ಬೇರ. ಭ್ರಾಂತಿ ಎನ್ನುವಂಥದ್ದಿರುತ್ತೆ. ಭ್ರಾಂತಿ ಅಂದ್ರೆ ಏನು ಅಂದ್ರೆ, ನಮಗೆ ಸತ್ಯ ಹೇಳೋರು ಇಷ್ಟ ಆಗಲ್ಲ. ಈಗ ಹದಿಹರೆಯದಲ್ಲಿ ಟೀನೇಜ್ ಅಂತ ಕರಿತೀರಲ್ಲ, ಅದರಲ್ಲಿ ತುಂಬಾ ಭ್ರಾಂತಿಗೊಳಗಾಗಿರ್ತಾವೆ ಮಕ್ಕಳು. ತಾಯಿ ತಂದೆಗಳೇ ವೈರಿಗಳ ತರ ಕಾಣಿಸ್ತಿರ್ತಾರೆ ಅವರಿಗೆ. ಕೆಡಿಸ್ತಕ್ಕಂಥ ಮಿತ್ರರು ಅವರಿಗೆ ಮಿತ್ರರಾಗಿ, ಸನ್ಮಿತ್ರರಾಗಿ ಕಾಣಿಸ್ತಿರ್ತಾರೆ. ಕೆಡಿಸ್ತಕ್ಕಂಥ ವೈರಿಗಳು ಸನ್ಮಿತ್ರರಾಗ್ತಾರೆ. ತಾಯಿ ತಂದೆಗಳ ಮಾತು ಅವರಿಗೆ ಅಪಥ್ಯ ಆಗುತ್ತೆ. ಅದೇ ಭ್ರಾಂತಿ. ಯಾವುದು ಇರೋದನ್ನ ಇದ್ದ ಹಾಗೆ ತಿಳ್ಕೊಳ್ಳೋದಿಲ್ಲ, ವಿಪರೀತವಾಗಿ ತಿಳ್ಕೊಳ್ತೀವಲ್ಲ, ಅದೇ ಭ್ರಾಂತಿ. ಆ ಭ್ರಾಂತಿ ಎನ್ನುವ ಬೇರು ಅದು ಬಹಳ ಆಳಕ್ಕೆ ಬಿಟ್ಬಿಟ್ಟಿರ್ತದೆ, ಅದು ಚಿತ್ತದ ಆಳದಲ್ಲಿರುತ್ತೆ. ಅದನ್ನ ಆ ಭ್ರಾಂತಿ ಬೇರನ್ನು ಅಗೆದು ತೆಗಿಬೇಕು. ಒಡೆದು ಸಂಸಾರದ ಹೆಂಟೆಯ ಹೆಂಟೆ ಹೆಂಟೆ ಆಗಿರುತ್ತೆ ಹೊಲ ಗೊತ್ತ ನಿಮಗೆ. ಬೇಸಿಗೆ ಕಾಲದಲ್ಲಿ, ಚಳಿಗಾಲದಲ್ಲಿ ಬೆಳೆ ತಕ್ಕೊಂಡ್ಮೇಲೆ ಅದು ಹೇಗ್ ಬೇಕು ಹಾಗೆ ಆಗಿರುತ್ತೆ, ಹೆಂಟೆ ಹೆಂಟೆ ಆಗಿರುತ್ತೆ, ಒಣಗಿ ನೀರಿನ ಅಂಶ ಎಲ್ಲ ಕಡಿಮೆ ಆಗ್ಬಿಟ್ಟಿರುತ್ತೆ. ಆವಾಗ ಆ ಹೆಂಟೆಯನ್ನು ಒಡಿಬೇಕು, ಅದಕ್ಕೆ ಹೊಲ ಉಳಬೇಕು, ಉಳುಮೆ ಮಾಡಬೇಕು, ಹೆಂಟೆ ಎಲ್ಲ ಒಣಗುತ್ತೆ, ಮಳೆ ಬರಬೇಕು, ಹದ ಆಗತ್ತೆ. ಒಡೆದು ಸಂಸಾರದ ಹೆಂಟೆ, ಸಂಸಾರ ಅದೊಂಥರ ಹೆಂಟೆ ಇದ್ದಂಗೆ ಗೋಜಲ್ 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 ಮಾಡ್ಕೊಂಡಿರ್ತೀವಿ. ಏನೇನೋ ಮಾಡಕ್ ಹೋಗಿ ಏನೇನೋ ಕಲ್ಪಿಸ್ಕೊಂಡು ಗೋಜಲ್ ಗೋಜಲ್ ಮಾಡ್ಕೊಂಡಿರ್ತೀವಿ. ಅಂತಹ ಹೆಂಟೆಯನ್ನು ಹೊಡೆದು ಒಡೆದು ಸಂಸಾರದ ಹೆಂಟೆ ಬಗೆದು ಬಿತ್ತಿದನೆಯ ಬ್ರಹ್ಮ ಬೀಜ. ಬಗೆದು ಅಂದ್ರೆ ಎರಡು ಅರ್ಥ. ಒಂದು ಬಗೆದು ಅಂದ್ರೆ ತಿಳಿದು ಅಂತ ಅರ್ಥ, ಇನ್ನೊಂದು ಬಗೆಯದು ಅಂದ್ರೆ ಹಿಂಗೆ ಈ ಬೀಜ ಬಿತ್ತಕ್ಕೋಸ್ಕರ ಸ್ವಲ್ಪ ಮಣ್ಣ ಹದ ಮಾಡ ಅಲ್ಲ, ಅದಲ್ಲ, ಸ್ವಲ್ಪ ಸರಿಸ್ತೀವಿ ಈ ಮಣ್ಣನ್ನ ಸರಿಸ್ತೀವಿ. ನೀವು ಕುಂಟೆ ಹೊಡ್ಕೊಂತ ಮುಂದೆ ಗಳೆ ಹೊಡ್ಕೊಂತ ಹೋಗ್ತಾರೆ, ಹಿಂದೆ ಬಿತ್ಕೊಂತ ಬರ್ತಾರಲ್ಲ, ಹಾಗೆ ಮಣ್ಣು ಬೀಳ್ಬೇಕು, ಅದ್ರ ಮೇಲೆ ಮಣ್ಣಿನ ಆಳಕ್ಕೆ ಬೀಜ ಇಳಿಬೇಕು, ಅದು ಬಗೆಯದು ಬಗೆಯದು ಬಗೆದು ಸಂಸಾರದ ಹೆಂಟೆ, ಒಡೆದು ಸಂಸಾರದ ಹೆಂಟೆ ಬಗೆದು ಬಿತ್ತಿದನೆಯೇ ಬ್ರಹ್ಮ ಬೀಜವ. ಬ್ರಹ್ಮ ಬೀಜ ಅಂದ್ರೆ ಶ್ರೇಷ್ಠವಾದ ಬೀಜ, ಮಂತ್ರ ಬೀಜ, ಗುರು ಉಪದೇಶ ಮಾಡಿದಂಥ ಮಂತ್ರ ಬೀಜ. ಬಗೆದು ಬಿತ್ತಿದನೆಯೇ ಬ್ರಹ್ಮ ಬೀಜ. ಅಖಂಡ ಮಂಡಲವೆಂಬ ಬಾವಿ, ಪವನವೇ ರಾಟಾಳ. ಪವನ ಅಂದ್ರೆ ಗಾಳಿ, ಉಸಿರು. ಅಖಂಡ ಮಂಡಲ ಅಂದ್ರೆ ಅದು ಪ್ರಾಯಶಃ ಸಹಸ್ರಾರ ಚಕ್ರ ಇದನ್ನೇ, ಅಲ್ಲಿ ಭೇದ ಇಲ್ಲ, ಪಂಚಭೂತಗಳ ಭೇದ ಇಲ್ಲ ಅಲ್ಲಿ. ಅದಕ್ಕೆ ಅಖಂಡ ಮಂಡಲ ಅಂತ ಬಳಸಿದ್ದಾರೆ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ಅಂದ್ರೆ ಗುರುವನ್ನು ವರ್ಣಿಸುವಾಗ ಅಖಂಡ ಮಂಡಲಾಕಾರಂ ಅಂತ ಹೇಳಿ ಪರಮಾತ್ಮನ ವರ್ಣನೆ ಅದು. ಆಕ್ಚುಲಿ ಗುರು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ ಅನ್ನೋದನ್ನ ಆ ಥರ ವರ್ಣಿಸಿದ್ದಾರೆ. ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ. ಪವನ ಅಂದ್ರೆ ಉಸಿರು. ಪ್ರಾಣಾಯಾಮ ಮಾಡುವಾಗ ಕುಂಭಕ ಮಾಡ್ತೀವಿ, ರೇಚಕ ಮಾಡ್ತೀವಿ. ಅದಕ್ಕೆ ನಿಮಗೆ ಪ್ರಾಣಾಯಾಮ ಅಂದ್ಮೇಲೆ ಖುಷಿ ಇರ್ತದೆ. ಯಾಕೆಂದ್ರೆ ಅದು ಆಳದಿಂದ ಆನಂದದ ಅಲೆಗಳು ಆಳದಿಂದ, ಚಿತ್ತದ ಆಳದಿಂದ ಮೇಲೆದ್ದಿರ್ತಾವ.
ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ ಸುಷುಮ್ನ ನಾಳದಿಂದ ಉದಕವ ತಿದ್ದಿ. ಅಂದ್ರೆ ಈಡ ಪಿಂಗಳ ಅಂದ್ರೆ ಸೂರ್ಯನಾಡಿ ಚಂದ್ರನಾಡಿ, ಅವುಗಳನ್ನ ಅತಿಗಳೆದು, ಈಡ ಪಿಂಗಳ ಅತಿಗಳೆದು ಮಧ್ಯ ಮಾರ್ಗದಲ್ಲಿ ಸುಷುಮ್ನ ನಾಡಿ ಅಂತ ಒಂದಿದೆ. ಇಲ್ಲಿ ತ್ರಿಕೂಟ ಪರ್ವತ ಅಂತ ಹೇಳ್ತಾರೆ ಅಥವಾ ಆಜ್ಞಾಚಕ್ರ ಅಂತ ಹೇಳ್ತಾರೆ. ಅಲ್ಲಿಂದ ಉದಕವ ತಿದ್ದಿ ಬಸವಗಳ ಇವರು ಹೊಸಗೆಡಿಸಿ ಹರಿದು ಇಂದ್ರಿಯಗಳು, ಬಸವಗಳಲ್ಲಿ ಮೇಯಕ್ಕೆ ಬಂದಂಥ ದನಗಳ ಲೆಕ್ಕ ಹೇಳ್ತಾರೆ. ಇಂದ್ರಿಯಗಳು, ಆ ಇಂದ್ರಿಯಗಳು ಅನ್ನುವಂತಹ ಅವು ಕೆಡಿಸಬಾರ್ದು ಈ ಆಧ್ಯಾತ್ಮ ಬೆಳೆಯನ್ನ ಅಂತೇಳಿ ನಾನು ಸಮತೆ ಸೈರಣಿ ಎಂಬ ಬೇಲಿಯ ನಿಕ್ಕಿ ಆವಾಗಲೂ ತೋಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದೆನು ಕಾಣ ಗುಹೇಶ್ವರ. ಜಾಗರವಾಗಿರ್ಬೇಕು, ಎಚ್ಚರವಾಗಿರ್ಬೇಕು ಜೀವನದಲ್ಲಿ. ಎಷ್ಟೋ ಪರೀಕ್ಷೆಗಳು ಬರ್ತವೆ, ಎಷ್ಟೋ ಸಂಕಟಗಳು ಬರ್ತವೆ, ನಿಂದೆಗಳು ಬರ್ತವೆ, ಸ್ತುತಿಗಳು ಬರ್ತವೆ. ಅಂಥ ಸಂದರ್ಭದಲ್ಲಿ ದಾರಿ ತಪ್ಪಲಾರ್ದ ಹಾಗೆ, ತಾಳ್ಮೆ ಕಳ್ಕೊಳ್ಳಾರ್ದ ಹಾಗೆ ಬದುಕಬೇಕಾಗತ್ತೆ. ಅದೇ ಸಮತೆ ಸೈರಣಿ ಎಂಬ ಬೇಲಿ ನಿಕ್ಕಿ ಆವಾಗಲೂ ತೋಟದಲ್ಲಿ ಜಾಗರ ಬಿದ್ದು ಸಸಿಯ ಸಲಹಿದೆನು ಕಾಣ ಗುಹೇಶ್ವರ. ಇಂತಹ ಅಧ್ಯಾತ್ಮ ಸಸಿ ನಾನು ಬೆಳೆದಿನಪ್ಪ ಗೊಗ್ಗಯ್ಯ ಅಂತ ಹೇಳ್ತಾರೆ ಪ್ರಭುದೇವರು. ಗೊಗ್ಗಯ್ಯನಿಗೆ ತುಂಬಾ ಸಂತೋಷ ಆಗತ್ತೆ. ಇಲ್ಲಿ ಶೂನ್ಯ ಸಂಪಾದನೆಕಾರರು ಪ್ರಭುಲಿಂಗಲಿಗೆಯವರು ಇವರೆಲ್ಲ ಏನ್ ಮಾಡಿದ್ದಾರೆ ಅಂದ್ರೆ, ಗೊಗ್ಗಯ್ಯನ ತೋಟದಲ್ಲಿ ಅನಿಮಿಷಯ ಸಿಕ್ಕ ಅಂತ ಬರ್ದಿದ್ದಾರೆ. ನನಗೆ ಹಾಗೆ ಅನ್ಸೋದಿಲ್ಲ. ಅನಿಮಿಷಯ್ಯನವರು ಪ್ರಭುದೇವರಿಗೆ ಲಿಂಗ ಕೊಟ್ಟಿದ್ದಾರೆ, ಆದರೆ ಅದು ಗೊಗ್ಗಯ್ಯನ ಹತ್ರನೇ ಕೊಟ್ಟಿದ್ದಾರೆ ಅಂತ ಅಲ್ಲ. ಸಿದ್ಧಪುರುಷರಾದಂತಹ ಪ್ರಭುದೇವರು ಇಷ್ಟಲಿಂಗ ಸಾಕ್ಷಾತ್ಕಾರ ಮಾಡಿಕೊಂಡು ಪ್ರಾಣಲಿಂಗ ಭಾವಲಿಂಗಗಳಂತೂ ಮುಂಚೆನೆ ಸಾಕ್ಷಾತ್ಕಾರ ಆಗಿದ್ದು ಅವರಿಗೆ. ಆಮೇಲೆ ಗೊಗ್ಗಯ್ಯನ ಹತ್ರ ಬಂದು ಅವನಿಗೆ ಸತ್ಯವನ್ನು ತಿಳಿಸ್ಕೊಡ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.